ಬಸವ ತತ್ವದ ಜೀವಂತಿಕೆ ಈ ಜೀವಂತ ಬಸವಣ್ಣಗಳ ಸಂತತಿಯ ಮೇಲೆ ನಿಂತಿದೆ ಅನ್ನುವಂಥ ವೈಜ್ಞಾನಿಕ ವಿಚಾರವನ್ನ ತಿಳಿಸುವ ಒಂದು ಉದ್ದೇಶದಿಂದ ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಪಾದಯಾತ್ರೆ ನಾವು ಹಮ್ಮಿಕೊಂಡಿದ್ದೀವಿ. ಆ ಈಗ ಹೋಗುವಾಗ ದಾರಿಯಲ್ಲಿ ನಾವು ಈ ಹೊಸೂರು ಗ್ರಾಮ ಅಂದ್ರೆ ಆಲಿಮಟ್ಟಿ ಡ್ಯಾಮ್ ನಂತರ ಇದು ಬರುವಂತದ್ದು. ಆಲಿಮಟ್ಟಿ ಆದ್ಮೇಲೆ ಈ ಒಂದು ಗ್ರಾಮ ಇಲ್ಲಿ ಹತ್ತಿರದಲ್ಲಿನೇ, ಇಲ್ಲಿ ಪಕ್ಕದಲ್ಲಿನೇ ಕೃಷ್ಣಾ ನದಿ ಹರಿತದೆ. ಈ ಒಂದು ಗ್ರಾಮದಲ್ಲಿ ಬಂದಿದ್ದೀವಿ. ಇದು ಒಳ್ಳೆ ಜೋಡೆತ್ತುಗಳನ್ನ ಇಲ್ಲಿ ಕಟ್ಟಿದ್ದಾರೆ ಒಬ್ಬರು ರೈತರು. ಅದ್ರ ಜೊತೆಯಲ್ಲಿ ಟ್ರ್ಯಾಕ್ಟರ್ ಕೂಡ ಇಲ್ಲಿ ಪಕ್ಕದಲ್ಲಿ ಇರುವಂತದ್ದು. ಅಂದ್ರೆ ಏನಿದು ವ್ಯತ್ಯಾಸ ಅನ್ನುವಂಥದ್ದನ್ನ ನಾವು ಸ್ವಲ್ಪ ತಿಳ್ಕೊಬೇಕಂದ್ರೆ ಬಸವ ತತ್ವ ಅನ್ನೋದು ಈ ಒಂದು ಜೀವಂತ ಬಸವಣ್ಣಗಳ ಮೇಲೆ ಯಾವ ರೀತಿ ನಿಂತಿದೆ ಅನ್ನೋದು. ಅಂದ್ರೆ ಇದಕ್ಕೆ ಏನಂತೀವಿ, ಈ ಜೀವಂತ ಬಸವಣ್ಣಗಳನ್ನ ಉಳಿಸೋ ಮುಖಾಂತರ ನಮ್ಮ ಪಂಚ ಮಹಾಭೂತಗಳನ್ನ ಜೀವಂತವಾಗಿ ಇಟ್ಕೊಳ್ಳುವಂಥದ್ದಕ್ಕ ನಾವೇನಂತೀವಿ, ಬಸವ ತತ್ವ ಅಂತೇಳಿ ಕರಿತೀವಿ ಅಂತೇಳಿ. ಈ ಟ್ರ್ಯಾಕ್ಟರ್ ಅನ್ನ ನಾವು ಉಪಯೋಗ ಮಾಡ್ಕೊಂಡು ಏನ್ ಮಾಡ್ತೀವಿ ಅಂತಂದ್ರೆ ಉಳುಮೆ ಮಾಡ್ತೀವಿ, ಸಾಕಷ್ಟು ಅದರಿಂದನೂ ನಾವು ಬೆಳಿತೀವಿ ಅಂತಂದ್ರೆ ಕಡಿಮೆ ಏನಾಗುತ್ತೆ, ಲೇಬರ್ ಆಗುತ್ತೆ ಅನ್ನುವಂಥದ್ದು ನಾವೆಲ್ಲ ವಿಚಾರ ಇದೆ. ಆದ್ರೆ ಏನಾಗುತ್ತೆ ಅಂತಂದ್ರೆ ಅದು ತೈಲ ತತ್ವ ಅಂತ, ಅಂದ್ರೆ ಎಣ್ಣೆ ಹಾಕಿದ್ರೇನೆ ಅದು ನಡೀದು, ಹೌದ್ರಿ ನಾ ಹೇಳಕತ್ತಿದ್ದು. ಆದ್ರೆ ಅದು ಏನಾಗ್ತದೆ ಅಂತಂದ್ರೆ ಎಷ್ಟೆಲ್ಲ ಹಾಕಿ ಹಾಕಿ ಅದನ್ನ ಉಪಯೋಗ ಮಾಡ್ತಾ ಇದೀವಿ, ಅದು ಅಷ್ಟು ಪಂಚ ಮಹಾಭೂತಗಳನ್ನ ಅದು ನಾಶ ಮಾಡ್ತದ ಅಂತ ನಾ ಹೇಳು ತಿಳಿತ್ರಿ. ಮಣ್ಣಾಯ್ತು, ನೀರಾಯ್ತು, ಮತ್ತೆ ಈ ಅಗ್ನಿ ಆಯ್ತು ತತ್ವ ಆಗಿರ್ಬೋದು, ಅದೇ ರೀತಿ ವಾಯು ತತ್ವ ಆಗಿರ್ಬೋದು, ಅಥವಾ ಆಕಾಶ ತತ್ವ ಎಲ್ಲಾನು ಕೂಡ ಅಲ್ಲಿ ನಾಶ ಆಗ್ಬಿಡ್ತದೆ. ಅಂದ್ರೆ ಪ್ರಕೃತಿನೇ ಅಲ್ಲಿ ನಾಶ ಆಗುತ್ತ ಅಂತ ಅರ್ಥ. ಹಾಗಿದ್ರೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಜೋಡೆತ್ತುಗಳನ್ನ ಕಟ್ಟಿ ಬಸವ ತತ್ವವನ್ನ ಉಳಿಸವ, ಪ್ರಕೃತಿಯನ್ನ ಉಳಿಸುವಂತ ರೈತನಿಗೆ ನಾವು ಯಾವ ರೀತಿಯ ಒಂದು ಯೋಜನೆ ಮತ್ತು ಕಾನೂನುಗಳ ಮುಖಾಂತರ ಅವನ ಸಂತತಿಯನ್ನ, ಈ ಬಸವಣ್ಣನ ಸಂತತಿಯನ್ನ ಉಳ್ಸಾಕ್ ನಾವು ಪ್ರಯತ್ನ ಮಾಡಾಕತ್ತೀವಿ. ಇಲ್ಲಿ ಮೂಲವಾದಂತ ಪ್ರಶ್ನೆ ಆಗಿರೋದು. ಅದೇ ರೀತಿ ಇದು ಪ್ರಕೃತಿಯನ್ನೇ ನಾಶ ಮಾಡುವಂತಹ ಈ ಒಂದು ತೈಲ ತತ್ವಕ್ಕ ನಾವ್ ಎಷ್ಟು ನಾವು ಆದ್ಯತೆಯನ್ನೇ ಇವತ್ತು ನೀಡ್ತಾ ಇದೀವಿ ಅಂತ. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ಏನಾಗಿದೆ, ಇಲ್ಲಿ ನಾವು ಪ್ರಥಮ ಹಂತದಲ್ಲಿನೇ ಏನಾಗ್ಬಿಟ್ಟಿದೆ ಅಂತಂದ್ರೆ ಇಲ್ಲೇನೆ ನಾವು ಎಡುತ್ತಾ ಇದ್ದೀವಿ ಅಂತ. ಇದು ಒಟ್ಟಾರೆ ಏನಾಗಿದೆ, ಇದು ನಿರ್ಲಕ್ಷ್ಯಕ್ಕೆ ಒಳಗಾಗಿರೋದು. ಇದೇ ಒಂದು ಇಪ್ಪತ್ತು ವರ್ಷದಿಂದ ಏನ್ ಟ್ಯಾಕ್ಟ್ರಿ ಬಂದ್ಬಿಡ್ತು, ಆಟೋಮೆಟಿಕ್ ಆಗಿ ಎಲ್ಲಾ ತಂತ್ರಜ್ಞಾನಗಳು ಅಲ್ಲೇ ಅಭಿವೃದ್ಧಿ ಹೊಂದ್ಬಿಟ್ಟಿದ್ದು. ಹೊಂದ್ ಹೊಂದ್ ಕೂಡಲೇ ಏನಾಯ್ತು, ಅದಕ್ಕಾಗಿನೇ ಎಲ್ಲಾನು ಸರ್ಕಾರಿ ಯೋಜನೆಗಳೆಲ್ಲ ಬಂದ ಕಾರಣಕ್ಕಾಗಿ ಏನಾಗಿದೆ, ಆ, ಸರಳವಾಗಿ ಟ್ಯಾಕ್ಟ್ರಿ ಸಿಗ್ತದೆ, ಸಾಲ ಸಿಗ್ತದೆ, ಸಬ್ಸಿಡಿ ಸಿಗ್ತದೆ ಅಂತೇಳಿ ಎಲ್ಲರೂ ಮನಿಗೆ ಬಂದಾವ. ಹೌದ್ರಿ? ಅದನ್ನು ಕಷ್ಟದಿಲ್ರಿ ಕೆಲಸ ಮಾಡ್ಬೇಕಾದ್ರೆ, ರಾತ್ರಿ ಎಲ್ಲ ಅದನ್ನ ಹೊಡಿತಾರೆ, ಹೌದಾ? ಆದ್ರೆ ಇವತ್ ಇದಕ್ಕ ಮುನ್ನೂರ ಅರವತ್ತೈದು ದಿವ್ಸ ಇದ್ರ ಜೋಡಿ ಕೆಲಸ ಮಾಡ್ಬೇಕು, ಮಾ ಮುನ್ನೂರ ಅರವತ್ತೈದು ದಿವ್ಸ ಇದಕ್ಕೆ ಅನ್ನ ನೀಡ್ಬೇಕು. ನೀಡಿದ್ರು ಕೂಡ ಏನಾಗತ್ತ, ಅದ ತಕ್ಕಂಗ ಅವನಿಗೆ ಆದಾಯ ಬರ್ಲಿಲ್ಲ ಅಂದ್ರ ಈ ಬಸವಣ್ಣನ ಯಾಕೆ ಇಟ್ಕೋತಾನೆ? ಇಲ್ಲಿ ಪ್ರಶ್ನೆ ಬಂದಿರೋದು. ಮಾರಿದ ಕೂಡ ಏನ್ ಹಾಕವ್ರಿ ಅವು, ಯಾರೋ ಒಬ್ರು ಒಯ್ಯೋರು ಬೇಕೇ ಬೇಕಾ, ಅಲ್ಲಿ ಕಡಿಯೋರು ಬೇಕಾ, ಇನ್ನೊಬ್ರು ತಿನ್ನೋರು ಬೇಕಾ, ಹೌದ್ರಿ? ಅದು ಏನಾಗತ್ತೆ, ಒಂದು ಉದ್ದಿಮೆ ಅಲ್ಲಿ ಬೆಳೆ ಬರ್ತದೆ. ಹಾಗಿದ್ರೆ ಇಲ್ಲಿ ತಪ್ಪು ಎಲ್ಲಾಗ್ಯದ? ಒಯ್ಯೋರ್ ತಪ್ಪ ಇಲ್ಲ, ಮೊದಲೇ ಕೊಡೋರ್ ತಪ್ಪ ಇಲ್ಲ, ಅವನಿಗೆ ಹಂಗ ಬಂದದ ಅನಿವಾರ್ಯತೆ, ಕೊಡ್ಲೇಬೇಕವ. ಇನ್ನು ಒಯ್ಯೋರ್ ತಪ್ಪೇನು, ಅದು ತಪ್ಪಿಲ್ಲ. ಮುಂದೆ ಅಲ್ಲಿ ಹೋಗಿ ಕಡಿತಾನ, ಅವನ್ ತಪ್ಪೇನು, ಅವಂದು ತಪ್ಪಿಲ್ಲ.
ಹಾಗಿದ್ರೆ ಇಲ್ಲಿ ಎಲ್ಲಿ ತಪ್ಪಿದೀವಿ ಮೂಲದಲ್ಲಿ ಅಂತಂದ್ರೆ, ನಾವು ಮೊದಲು ಇದರ ಮಹತ್ವ ಏನು ಅನ್ನುವಂಥದ್ದನ್ನ ನಾವು ಶಿಕ್ಷಣದಲ್ಲಿನೇ ಅಳವಡನೆ ಮಾಡಿಲ್ಲ. ಈ ಬಸವಣ್ಣನ ಮಹಿಮೆ ಏನದ ಅನ್ನುವಂಥದ್ದು, ಬಸವ ತತ್ವ ಅಂದ್ರೆ ಏನದ ಅನ್ನುವಂಥದ್ದನ್ನ ನಾವು ಶಿಕ್ಷಣದಲ್ಲಿನೇ ನೀಡಿಲ್ಲ. ನಾವು ನಂದು ಕೂಡ ಕೃಷಿ ಪದವೀಧರರು, ಎಂ ಎಸ್ ಸಿ ಅಗ್ರಿ ಆಗಿರ್ಬೋದು, ಆದ್ರೂ ಕೂಡ ಏನಾಗಿದೆ, ಈ ಬಸವಣ್ಣಂದು ಏನೆಲ್ಲ ಕೆಲಸ ಮಾಡ್ತಾನೆ, ಇದ್ರ ಮೇಲೆ ಏನೆಲ್ಲ ನಿಂತಿದೆ ಜೀವಂತಿಕೆ ಅನ್ನೋದ್ರ ಬಗ್ಗೆ ಶಿಕ್ಷಣ ಅಲ್ಲೇನೇ ಇಲ್ಲ ಅಂತ. ಹಿಂಗಾಗಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇದೆಲ್ಲಾನು ಕಸಾಯಖಾನೆಗೆ ಹೋಗ್ತದ. ನಾವ್ ಯಾರ್ಯಾರ ಮ್ಯಾಗೂ ಅಪವಾದ ಕೊಡ್ತೀವಿ, ಯಾರ ಮ್ಯಾಗೂ ದೂಷಣೆ ಮಾಡ್ಕೋತ ಕುಂದಿರ್ತೀವಿ, ನಮ್ ನಮ್ಮಲ್ಲೇ ಏನಾಗ್ಬಿಡ್ತೀವಿ, ವಾತಾವರಣ ಇವತ್ತು ಗ್ರಾಮ ಮಟ್ಟದಲ್ಲೂ ಕಲುಷಿತಗೊಳ್ತಾ ಇದೆ. ಹಾಗಿದ್ರೆ ಈ ಈ ವಿಚಾರಗಳನ್ನ ನಾವು ವೈಜ್ಞಾನಿಕ ವಿಚಾರಗಳನ್ನ ಹಂಚ್ಕೋಬೇಕು ಅನ್ನುವಂಥ ಉದ್ದೇಶದಿಂದನೇ ನಾವು ವಿಜಯಪುರದಿಂದ ಬೆಂಗಳೂರವರೆಗೆ ಹೋಗ್ತಾ ಇರುವಂತದ್ದು. ಹಾಗಾಗಿ ಈ ಬಸವ ತತ್ವ ಅನ್ನುವಂಥದ್ದು ಈ ಜೀವಂತ ಬಸವಣ್ಣಗಳ ಮೇಲೆ ನಿಂತಿದೆ ಅನ್ನುವಂಥದ್ದನ್ನ ಎಲ್ಲಾ ಗ್ರಾಮಸ್ಥರು ಇದನ್ನ ತಿಳ್ಕೊಬೇಕಾಗಿದೆ ಅಂತ. ಹಾಗಾಗಿ ಈ ಮುಂದಿನ ದಿನಮಾನಗಳಲ್ಲಿ ಯಾರಿಗ್ ಒಳ್ಳೆ ಭವಿಷ್ಯ ಅದ ಅಂತಂದ್ರೆ, ಈ ಜೀವಂತ ಬಸವಣ್ಣಗಳನ್ನ ಯಾರು ಇಟ್ಕೊಂಡಾರ ನೋಡ್ರಿ, ಅವ್ರಿಗೆ ಖಂಡಿತವಾಗಿಯೂ ಒಳ್ಳೆ ಭವಿಷ್ಯ ಅದ. ತಾವು ಇಲ್ಲೊಬ್ರು ಗ್ರಾಮ ಪಂಚಾಯತಿ ಮೆಂಬರ್, ತಮ್ಮ ಹೆಸರು ಏನಂದ್ರಿ? ಭೀಮಣ್ಣವರು ಮತ್ತ ವಡಾಳಿ ಅವರು. ನಾ ಇಲ್ಲಿ ಬಂದು ಕೇಳಿದ ಕೂಡಲೇ ಏನ್ ಮಾಡಿದ್ರು, ಬಹಳ ಖುಷಿ ಪಟ್ಟು ಕಿಸಿಂದ ಏ ಇಲ್ಲಿ ಒಂದಿಷ್ಟು ಕಾರ್ಯಕ್ರಮ ಮಾಡೋಣ್ರಿ ಅಂತ ಬಂದ್ರು. ಅಂದ್ರೆ ಇಂಥ ರಾಜಕೀಯ ನಾಯಕರಿಗೆ ಖಂಡಿತವಾಗಿನೂ ಮುಂದೆ ಒಳ್ಳೆ ಭವಿಷ್ಯ ಅದ ಅಂತ. ಹೌದು, ನಮ್ ಗ್ರಾಮಕ್ಕೆ ಅವಶ್ಯಕತೆ ಅದ, ನಾವು ಉಳಿಸ್ಬೇಕು ಅಂತ ನಿಟ್ಟಿನಲ್ಲಿ ಜನನ ಒಗ್ಗೂಡ್ಸಕ್ ಪ್ರಯತ್ನ ಪಟ್ರಿ ಅಂತ ತಿಳ್ಕೊರಿ. ಸಾಕ್ಷಾತ್ ಶ್ರೀಶೈಲ ಮಲ್ಲೇನೆ ನಿಮ್ ಮನ್ಯಾಗ ಬಂದ್ ಕೆಲಸ ಮಾಡ್ತಾನೆ, ನಿಮ್ಗೆ ಅಷ್ಟು ಹೇಳಾಕ್ತಿದ್ದೀನಿ ನಾನು. ವಿಶ್ವಗುರು ಬಸವಣ್ಣವ್ರ ತತ್ವವನ್ನು ನೀವು ಉಳ್ಸಾಕತ್ತೀರಿ ಅಂತೇಳಿ ಅರ್ಥ. ಅಂತವ್ರ ಜೋಡಿ ವಿಶ್ವಗುರು ಬಸವಣ್ಣವರು ಕೂಡ ಇರ್ತಾರೆ ಅಂತ. ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿನೇ ಈ ವೈಜ್ಞಾನಿಕ ವಿಚಾರವನ್ನ ಜಗತ್ನೆಲ್ಲಾ ಹರಡಬೇಕು ಅಂತ ವಿಶ್ವಗುರು ಬಸವಣ್ಣವ್ರು ಪ್ರಯತ್ನ ಮಾಡಿರುವಂತದ್ದು. ಅದಕ್ಕಾಗಿನೇ ಅವರಿಗೆ ವಿಶ್ವಗುರು ಅಂತ ಕರಿತೀವಿ ಅಂತ. ಅದಕ್ಕಾಗಿ ಈ ಬಸವ ತತ್ವವನ್ನ ವಿಶ್ವ ತತ್ವ ಅಂತ ಕರಿತೀವಿ, ಪ್ರಕೃತಿ ತತ್ವ ಅಂತ ಕರಿತೀವಿ. ಹಾಗಾಗಿ ಯಾವುದೇ ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವಂತ ರಾಜಕೀಯ ನಾಯಕರಿಗೆ ಒಳ್ಳೆ ಭವಿಷ್ಯ ಇದೆ. ಮತ್ತು ಅಂತ ರಾಜಕೀಯ ನಾಯಕರ ಜೊತೆ ಯಾರು ಜನ ನಿಂದಿರ್ತಾರಲ್ಲ, ಮತ ನೀಡ್ತಾರ ನೋಡ್ರಿ, ಅವ್ರಿಗೂ ಕೂಡ ಖಂಡಿತವಾಗಿಯೂ ಕೂಡ ಒಳ್ಳೆ ಭವಿಷ್ಯ ಇರೋದೇನೆ. ಇನ್ನು ಮುಂದೆ ಬಂದು ಇದು ವೈಜ್ಞಾನಿಕ ವಿಚಾರಗಳನ್ನ ಯಾವ ವಿಜ್ಞಾನಿಗಳ ಮುಂದೆ ತರಕ್ ಪ್ರಯತ್ನ ಮಾಡ್ತಾರೆ ಅಂತ ವಿಜ್ಞಾನಿಗಳಿಗೂ ಕೂಡ ಒಳ್ಳೆ ಭವಿಷ್ಯ. ಅದೇ ರೀತಿ ಮುಂದುವರೆದ ಏನಾಗುತ್ತೆ, ಈ ಭಾರತ ದೇಶದಲ್ಲಿ ಈ ಅಧಿಕ ಸಂಖ್ಯೆಯಲ್ಲಿ ಈ ಸನ್ಯಾಸಿಗಳಿರೋದು, ಅದಕ್ಕೆ ಕಾರಣ ಅಂತಂದ್ರೆ ಮುಖ್ಯವಾಗಿ ಈ ಜೀವಂತ ಬಸವಣ್ಣಗಳೇ ಕಾರಣ ಆಗಿರೋದು. ಈ ಜೀವಂತ ಬಸವಣ್ಣಗಳ ಸಂತತಿ ಏನಾದ್ರೂ ನಾಶ ಆಯ್ತು ಅಂತಂದ್ರೆ ಈ ಗುರು ಶಿಷ್ಯ ಪರಂಪರೆಗೆನೆ ಏನಾಗ್ತದೆ, ದೊಡ್ಡ ಕೊಡಲಿ ಪೆಟ್ಟು ಬೀಳ್ತದೆ. ಗುರು ಅಂದ್ರೆ ಯಾರು, ಶಿಷ್ಯ ಅಂದ್ರೆ ಯಾರು ಗೊತ್ತೇ ಆಗೋದಿಲ್ಲ ಸಮಾಜದಾಗ, ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ಪೂಜ್ಯರು ಕೂಡ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾರೋ ಅಂತ ಗುರುಗಳಿಗೂ ಕೂಡ ಏನಾಗಿದೆ, ದೊಡ್ಡದಾದಂತ ಮುಂದೆ ಬೆಲೆ ಬರೋದಿದೆ. ಇದನ್ನ ವೈಜ್ಞಾನಿಕವಾಗಿ ಚಿಂತನೆ ಮಾಡಿ ಏನ್ ಮಾಡ್ಬೇಕಾಗಿದೆ, ಎಲ್ಲರೂ ಒಗ್ಗೂಡಿ ಇದಕ್ಕೆ ಪರಿಹಾರ ಕಂಡ್ಕೋಬೇಕಾಗ್ಯದ ಅಂತ. ಇಲ್ಲಿ ನಾವು ಯಾರನ್ನೇ ದೂಷಣೆ ಮಾಡೋದಾಗಿರ್ಲಿ, ಪರ ವಿರೋಧನ ಮಾತಾಡೋದಾಗಿರ್ಲಿ, ಇದರಿಂದ ಖಂಡಿತವಾಗಿನೂ ಪರಿಹಾರ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲೆಲ್ಲ ಇರಿದೀವಿ ಅಂತಂದ್ರೆ ಅವ್ರ ಪ್ರೀತಿಯಿಂದ ಎಲ್ಲರೂ ಕೂಡಿದ್ರಿ ಇಲ್ಲ ಅಂತಂದ್ರೆ ಇದೇ ರೀತಿ ಪ್ರತಿ ಗ್ರಾಮಗಳಲ್ಲಿ ಕೂಡ್ಬೇಕು. ಈ ರೀತಿಯ ವಿಚಾರಗಳನ್ನ ನಾವು ಹಂತ ಹಂತವಾಗಿ ನಾವು ಹಂಚ್ಕೋತ ಹೋಗ್ತಾ ಇದೀವಿ. ತಾವೆಲ್ಲ ಈಗ ಏನ್ ವೀಕ್ಷಣೆ ಮಾಡ್ತಾ ಇದ್ರಿ, ದಯವಿಟ್ಟು ಈ ವಿಡಿಯೋವನ್ನ ಮತ್ ಮತ್ತೆ ನಿಮ್ಮ ಬೇರೆ ಬೇರೆ ಜನಕ್ಕೆ ಹಂಚ್ಕೊಳ್ರಿ. ಈ ಮುಖಾಂತರ ಏನು ಈ ಬಸವಣ್ಣನ ಸೇವೆಯಲ್ಲಿ ತಾವು ಕೂಡ ತೊಡಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೂ ಕೂಡ ಕೇಳ್ಕೊತಾ ಇದ್ದೀನಿ. ಆ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಪಾದಯಾತ್ರೆಗೆ.
ಜಯ.
ನಂದಿ ಪಾದಯಾತ್ರೆಗೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.